ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ ಫೈವ್ ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು. ನಮಸ್ಕಾರ ಸ್ನೇಹಿತರೆ, Pahalgam ನ ರಾಕ್ಷಸರು ಎಲ್ಲಿದ್ದಾರೆ ಅಂತ ಇಡೀ ದೇಶ ಕೇಳ್ತಿರೋ ನಡುವೆನೇ ಸ್ಫೋಟಕ ವಿಚಾರವೊಂದು ಬಯಲಾಗಿದೆ. Pahalgam ಉಗ್ರರಿಗೆ ಚೀನಾ ನಂಟಿದೆಯಾ ಅನ್ನೋ ಅನುಮಾನಕ್ಕೆ ಕಾರಣ ಆಗೋ ರೀತಿಯಲ್ಲಿ ಸ್ಫೋಟಕ ವಿಚಾರ ಹೊರಬಿದ್ದಿದೆ. ಬೈಸರನ್ನ ಉಗ್ರರು ಚೀನಿ ಉಪಕರಣಗಳನ್ನು ಹಿಡ್ಕೊಂಡಿದ್ರು. ಚೀನಾ ಮಾಡಿಕೊಟ್ಟಿದ್ದ Ultra ಅನ್ನೋ ಒಂದು ಅಭೇದ್ಯವಾದ, ಭೇದಿಸಲಾಗದ ಉಪಕರಣವನ್ನು ಬಳಸಿ ಅದಕ್ಕೆ ಫೋನ್ ಅಟ್ಯಾಚ್ ಮಾಡಿ ಕಮ್ಯುನಿಕೇಷನ್ ಮಾಡ್ತಾ ಇದ್ರು. ಅದನ್ನು ಪತ್ತೆ ಹಚ್ಚೋಕೆ ಆಗ್ತಾ ಇರಲಿಲ್ಲ ಅನ್ನೋ ಸ್ಫೋಟಕ ಮಾಹಿತಿ ಈಗ ಲಭ್ಯ ಆಗ್ತಾ ಇದೆ. Ultra ಅನ್ನೋ ವಿಶೇಷ ಡ್ರ್ಯಾಗನ್ ಫೋನ್ ಅಥವಾ ಫೋನ್ಗೆ ಅಳವಡಿಸಲಾಗೋ ಉಪಕರಣದ ಮೂಲಕ ಭಯೋತ್ಪಾದಕರು ಸಂಪರ್ಕ ನಡೆಸಿದ್ರು ಅಂತ ಗೊತ್ತಾಗಿದೆ. ಹಾಗಿದ್ರೆ ಏನಿದು Ultra ಸೆಟ್ ಅಂದರೆ? ಯಾಕೆ ಈ ಉಪಕರಣವನ್ನು ನಮ್ಮ ರಕ್ಷಣಾ ಪಡೆಗಳು ಭೇದಿಸೋಕೆ ಆಗ್ತಿಲ್ಲ? ಅಮೆರಿಕ ಕೈಲೂ ಯಾಕಾಗ್ತಾ ಇಲ್ಲ? ಉಗ್ರರಿಗೆ ಚೀನಾ ನಂಟಿರೋದು ನಿಜಾನ? ಹಿಂಬಾಗಿಲಿನ ಮೂಲಕ ಡ್ರ್ಯಾಗನ್ ಪಾಕ್ನ ಉಗ್ರ ಸಂತಾನಗಳಿಗೆ ಹೆಲ್ಪ್ ಮಾಡ್ತಾ, ಭಾರತಕ್ಕೆ ಬೆನ್ನ ಹಿಂದೆ ಚೂರಿ ಹಾಕ್ತಾ? ಬನ್ನಿ ಈ ವರದಿಯಲ್ಲಿ ಅರ್ಥ ಮಾಡ್ಕೊಳ್ತಾ ಹೋಗೋಣ ಇದನ್ನ. ಉಗ್ರರ ಕೈಲಿ ಚೀನಿ ಫೋನು. ಸ್ನೇಹಿತರೆ, Pahalgam ದಾಳಿ ನಡೆದು ಭರ್ತಿ ಒಂದು ವಾರ ಕಳೆದಿದೆ. ಇಡೀ ದೇಶ Pahalgam ಗೆ ಪ್ರತಿಕಾರ ತೀರಿಸ್ಕೊಳ್ಬೇಕು ಅಂತ ಕಾಯ್ತಾ ಇದೆ. ಹೀಗಿದ್ರೂ ಇದುವರೆಗೂ ಉಗ್ರರು ಎಲ್ಲಿದ್ದಾರೆ ಅನ್ನೋ ಪತ್ತೆ ಇಲ್ಲ. ಇದಕ್ಕೆ ದೊಡ್ಡ ಕಾರಣ ಭದ್ರತಾ ಪಡೆಗಳ ಕಾರ್ಯಾಚರಣೆಗೆ ದೊಡ್ಡ ಅಡಚಣೆ ಟೆಕ್ನಿಕಲ್ ಇಂಟೆಲಿಜೆನ್ಸ್ನ ಕೊರತೆ. ಉಗ್ರರು ಡಿಜಿಟಲ್ ಹೆಜ್ಜೆ ಗುರುತುಗಳನ್ನು ಬಿಡ್ತಾ ಇಲ್ಲ, ಮೊಬೈಲ್ನಲ್ಲಿ ಸಂಪರ್ಕ ನಡೆಸ್ತಿರೋದು ಪತ್ತೆಯಾಗ್ತಾ ಇಲ್ಲ. ಇಷ್ಟು ದಿನ ಬಹುಶಃ ಉಗ್ರರು ಮೊಬೈಲ್ನೇ ಬಳಸ್ತಿಲ್ವೇನೋ ಅಂತ ಹೇಳಲಾಗ್ತಿತ್ತು. ಆದ್ರೀಗ ಉಗ್ರರು ಮೊಬೈಲ್ ಬಳಸ್ತಾ ಇದ್ದಾರೆ, ಆದರೆ Ultra ಅನ್ನೋ ವಿಶೇಷ ಸೆಟ್ಗಳನ್ನು ಬಳಸ್ತಾ ಇದ್ದಾರೆ. ಹೀಗಾಗಿ ಈ ಪಾಪಿಗಳನ್ನು ಟ್ರ್ಯಾಕ್ ಮಾಡೋಕೆ ಆಗ್ತಾ ಇಲ್ಲ ಅನ್ನೋದು ಬೆಳಕಿಗೆ ಬರ್ತಾ ಇದೆ. ಸಾಮಾನ್ಯವಾಗಿ ಇಷ್ಟು ದಿನ ಉಗ್ರರು ಸಂಪರ್ಕ ಸಾಧಿಸೋಕೆ ಮೊಬೈಲ್ ಅಥವಾ ಹೆಚ್ಚಂದರೆ ಸ್ಯಾಟಲೈಟ್ ಫೋನ್ಗಳನ್ನು ಬಳಸ್ತಾ ಇದ್ರು. ಆದರೆ ಈ ಸಲ ಉಗ್ರರು, ಮುಖ್ಯವಾಗಿ ಲಷ್ಕರ್ ಸಂತಾನಗಳು, ಈ Ultra ಸೆಟ್ ಅನ್ನೋ ವಿಶೇಷ ಚೀನಿ ಉಪಕರಣವನ್ನು ಬಳಸಿದ್ದಾರೆ. ಹಾಗಾಗಿ ಸಿಗ್ತಾ ಇಲ್ಲ ಅಂತ ಹೇಳಲಾಗ್ತಿದೆ. ಸ್ನೇಹಿತರೆ, ಸದ್ಯದ ಮಾಹಿತಿ ಪ್ರಕಾರ ಈ Ultra ಸೆಟ್ ಅನ್ನೋದು ಚೀನಿ ನಿರ್ಮಿತ ವಿಶೇಷ ಡಿವೈಸ್. ಇದನ್ನು ಯಾವುದೇ ರೆಗ್ಯುಲರ್ ಫೋನ್ಗೆ ಕನೆಕ್ಟ್ ಮಾಡ್ಕೋಬೋದು. ಆ ಮೂಲಕ ರೇಡಿಯೋ ನೆಟ್ವರ್ಕ್ ಮುಖಾಂತರ ಎನ್ಕ್ರಿಪ್ಟೆಡ್ ಮೆಸೇಜ್ ಕಳಿಸ್ಬೋದು. ಕೆಲ ವರದಿಯ ಪ್ರಕಾರ ಚೀನಾ ಈ ವಿಶೇಷ ಫೋನ್ಗಳನ್ನು ಪಾಕ್ ಸೇನೆಗೆ ಮಾಡಿಕೊಟ್ಟಿತ್ತು. ಈಗ ಪಾಕಿಗಳು ಅದನ್ನು ತಮ್ಮ ಉಗ್ರ ಸಂತಾನಗಳಿಗೂ ಕೊಟ್ಟಿದ್ದಾರೆ, ಹೋಗಿ ಕಾರ್ಯಾಚರಣೆ ಮಾಡಿ ಅಂತ.
ಈಗ ಆಲ್ರೆಡಿ ಹೇಳಿದಂತೆ ಈ ಡಿವೈಸ್ಗೆ ಯಾವುದೇ ಮೊಬೈಲ್ ಕನೆಕ್ಟ್ ಮಾಡ್ಬೋದು. ಆದರೆ ಉಗ್ರರು ಚೀನಾದ Huawei ಸ್ಯಾಟಲೈಟ್ ಫೋನ್ಗಳನ್ನು ಬಳಸಿ ಆ Huawei ಸ್ಯಾಟಲೈಟ್ ಫೋನ್ಗಳನ್ನೇ ಆಮೇಲೆ ಅದನ್ನು Ultra ಸೆಟ್ಗಳಿಗೆ ಕನೆಕ್ಟ್ ಮಾಡಿ ಯೂಸ್ ಮಾಡ್ತಿದ್ದಾರೆ ಅಂತ ಹೇಳಲಾಗ್ತಿದೆ. ಯಾಕಂದರೆ ಎರಡು ಸಾವಿರದ ಇಪ್ಪತ್ತರ ಗಲ್ವಾನ್ ಸಂಘರ್ಷದ ನಂತರ ಈ ಫೋನ್ಗಳು ಭಾರತದಲ್ಲಿ ಬ್ಯಾನ್ ಆಗಿದ್ವು. ಹೀಗಾಗಿ ಇಂಥ Huawei ಫೋನ್ಗಳನ್ನೇ ಉಗ್ರರು ಬಳಸ್ತಾ ಇದ್ದಾರೆ. Huawei ಯ Mate sixty Pro, P sixty series ಮತ್ತು ನೋವಾ ಲೆವೆನ್ Ultra ಮಾಡೆಲ್ನ ಫೋನ್ಗಳಲ್ಲಿ ಬಿಲ್ಟ್ ಇನ್ ಸ್ಯಾಟಲೈಟ್ ಫೀಚರ್ ಇರುತ್ತೆ. ಜೊತೆಗೆ ವಿಶೇಷ ಚಿಪ್, ಸ್ಯಾಟಲೈಟ್ ಆಂಟೆನಾ ಕೂಡ ಇರುತ್ತೆ. ಹೀಗಾಗಿ ಮೊಬೈಲ್ ನೆಟ್ವರ್ಕ್ ಇಲ್ಲದೆ ಇದ್ರೂ ಕೂಡ ಸುಲಭವಾಗಿ ಸ್ಯಾಟಲೈಟ್ಗೆ ಕನೆಕ್ಷನ್ ತಗೋಬಹುದು. ಇರಿಡಿಯಂನಂತಹ ಜಾಗತಿಕ ಸ್ಯಾಟಲೈಟ್ ವ್ಯವಸ್ಥೆಯನ್ನು ಇವು ಯೂಸ್ ಮಾಡ್ತವೆ. ಅದರಲ್ಲೂ ಮುಖ್ಯವಾಗಿ ಚೀನಾದ ಟಿಯಾನ್ ಟಾಂಗ್ ಒನ್ ಸ್ಯಾಟಲೈಟ್ಗೆ ಕನೆಕ್ಟ್ ಆಗ್ತವೆ ಅಂತ ಹೇಳಲಾಗ್ತಿದೆ. ಅಲ್ಲದೆ ಇದರಲ್ಲಿ ಲೋ ಬ್ಯಾಂಡ್ವಿಡ್ತ್ ಕಾಲಿಂಗ್ ಮತ್ತು ಮೆಸೇಜಿಂಗ್ ವ್ಯವಸ್ಥೆ ಕೂಡ ಇರುತ್ತೆ. ಹೀಗಾಗಿ ಪರ್ವತ ಪ್ರದೇಶ, ಗಡಿಯಂಥ ಜಾಗದಲ್ಲೂ ಕೂಡ ಈ ಡಿವೈಸಸ್ನ ಯೂಸ್ ಮಾಡ್ಬೋದು. ಜೊತೆಗೆ ಇದರಲ್ಲಿ ಸ್ಟ್ಯಾಗಾನೋಗ್ರಫಿ, ಬರ್ಸ್ಟ್ ಟ್ರಾನ್ಸ್ಮಿಷನ್, ಫ್ರೀಕ್ವೆನ್ಸಿ ಹಾಪಿಂಗ್ನಂತಹ ವಿಶೇಷ ಟೆಕ್ನಾಲಜಿಗಳನ್ನು ಯೂಸ್ ಮಾಡಲಾಗ್ತಾ ಇದೆ. ಇಲ್ಲಿ ಸ್ಟ್ಯಾಗಾನೋಗ್ರಫಿ ಅಂದರೆ ಫೋಟೋದಲ್ಲಿ ಟೆಕ್ಸ್ಟ್ನ ಕೋಡ್ ಮಾಡಿ ಮೆಸೇಜ್ ಮಾಡೋದು. ಬರ್ಸ್ಟ್ ಟ್ರಾನ್ಸ್ಮಿಷನ್ ಅಂದರೆ ಟ್ರ್ಯಾಕಿಂಗ್ ಮಿಲಿಸೆಕೆಂಡ್ಗಳಲ್ಲಿ ಡೇಟಾ ಕಳಿಸೋದು. ಏನೋ ಫ್ರೀಕ್ವೆನ್ಸಿ ಹಾಪಿಂಗ್ ಅಂದರೆ ಪದೇ ಪದೇ ಫ್ರೀಕ್ವೆನ್ಸಿಯನ್ನು ಚೇಂಜ್ ಮಾಡೋದು. ಇಷ್ಟೆಲ್ಲ ಟೆಕ್ನಿಕ್ ಜೊತೆಗೆ ಈ ಫೋನ್ಗಳು ಸ್ಟ್ರಾಂಗ್ ಎನ್ಕ್ರಿಪ್ಷನ್ ಕೂಡ ಹೊಂದಿರೋದ್ರಿಂದ ಕ್ವಾಂಟಮ್ ಕಂಪ್ಯೂಟರ್ಗಳನ್ನು ಬಳಸಿದ್ರೂ ಕೂಡ ಇವುಗಳನ್ನು ಕ್ರ್ಯಾಕ್ ಮಾಡೋದು ಕಷ್ಟ. ಎರಡು ವರ್ಷದ ಹಿಂದೆನೇ ಪತ್ತೆಯಾಗಿತ್ತು Ultra. ದುರದೃಷ್ಟ ಅಂದರೆ ಉಗ್ರರ ಬಳಿ ಈ ರೀತಿಯ ವಿಶೇಷ ಫೋನ್ ಸಿಗ್ತಾ ಇರೋದು ಇದೇ ಮೊದಲ ಬಾರಿಯಲ್ಲ. ಎರಡು ಸಾವಿರದ ಇಪ್ಪತ್ತ್ಮೂರರ ಜುಲೈನಲ್ಲಿ ಪೂಂಚ್ನಲ್ಲೇ ಸುರಾನ್ ಕೋಟ್ನ ಸಿಂಧರಾ ಅನ್ನೋ ಜಾಗದಲ್ಲಿ ಭದ್ರತಾ ಪಡೆಗಳು ಮತ್ತು ಉಗ್ರರ ನಡುವೆ ಚಕಮಕಿಯಾಗಿತ್ತು. ಆಗ ಉಗ್ರರು ಈ Ultra ಫೋನ್ಗಳನ್ನು ಬಿಟ್ಟು ಓಡಿ ಹೋಗಿದ್ರು. ಆ ನಂತರ ಅದೇ ವರ್ಷ ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಬಾರಾಮುಲ್ಲಾದ ಮೊಹಲ್ಲಾ ನೌಪೊರ ಅನ್ನೋ ಜಾಗದಲ್ಲೂ ಕೂಡ Ultra ಸೆಟ್ ಸಿಕ್ಕಿತ್ತು. ಇದೇ ರೀತಿ ಪಿರ್ ಪಂಜಾಲ್ ಭಾಗದಲ್ಲೂ Ultra ಸಿಕ್ಕಿತ್ತು. ಆವಾಗಿನಿಂದ ನಮ್ಮ ಆರ್ಮಿ ಸೇರಿದ ಹಾಗೆ ರಕ್ಷಣಾ ತಜ್ಞರು ಈ ಫೋನ್ಗಳನ್ನು ಕ್ರ್ಯಾಕ್ ಮಾಡೋಕೆ ಪ್ರಯತ್ನ ಪಡ್ತಾನೆ ಇದ್ದಾರೆ, ಆಗಿಲ್ಲ. ಹಾಗಂತ ಏನೋ ಟೆಕ್ನಾಲಜಿಲಿ ನಾವು ಹಿಂದಿದ್ದೀವಿ, ನಮಗೆ ಆಗಿಲ್ಲ, ಆ ಥರ ಅಲ್ಲ. ಅಮೆರಿಕ, ಬ್ರಿಟನ್ ಸೇರಿದಂತೆ ಭಾರತದ ಫ್ರೆಂಡ್ಲಿ ಕಂಟ್ರೀಸ್ಗೂ ಕೊಟ್ಟು ಇದನ್ನು ಕ್ರ್ಯಾಕ್ ಮಾಡಿ ನೋಡಿ ಅಂತ ಕೊಟ್ಟಿದ್ದಾರೆ. ಆದರೆ ಇದುವರೆಗೂ ಅವ್ರ ಕೈಲೂ ಇದನ್ನು ಕ್ರ್ಯಾಕ್ ಮಾಡೋಕೆ ಆಗಿಲ್ಲ. ಈಗ Pahalgam ದಾಳಿಕೋರರು ಕೂಡ ಇದೇ Ultra ಸೆಟ್ಗಳನ್ನು ಬಳಸ್ತಾ ಇದ್ದಾರೆ ಅಂತ ಗೊತ್ತಾಗಿದೆ. ಈ ಫೋನ್ಗಳು ಓಪನ್ ಆದಾಗ ತಮ್ಮ ಇಂಟೆಲಿಜೆನ್ಸ್ ಪಡೆಗಳಿಗೆ ಮಾಹಿತಿ ಹೋಗುತ್ತೆ, ಆದರೆ ಎಕ್ಸಾಕ್ಟ್ ಲೊಕೇಶನ್ ಯಾವುದು ಅಂತ ಗೊತ್ತಾಗಲ್ಲ. ಸುಮಾರು ಐದು ಹತ್ತು ಕಿಲೋಮೀಟರ್ ರೇಡಿಯಸ್ ವ್ಯಾಪ್ತಿಯಲ್ಲಿ ಮೊಬೈಲ್ ಸಿಗ್ನಲ್ ಬರ್ತಿರೋದಾಗಿ ಅಷ್ಟೇ ತೋರಿಸುತ್ತೆ. ಅಷ್ಟು ವಿಶಾಲ ಜಾಗದಲ್ಲಿ, ಅದರಲ್ಲೂ Kashmir ದಂಥ ದುರ್ಗಮ ಅರಣ್ಯ ಪ್ರದೇಶದಲ್ಲಿ ಎಲ್ಲಿ ಅಂತ ಹುಡುಕೋದು? ಜೊತೆಗೆ ಉಗ್ರರು ಆಲ್ಪೈನ್ ಕ್ವೆಸ್ಟ್ನಂತಹ ಓಪನ್ ಸೋರ್ಸ್ ಮ್ಯಾಪ್ ಅಪ್ಲಿಕೇಶನ್ಗಳನ್ನು ಯೂಸ್ ಮಾಡ್ತಿದ್ದಾರೆ. ಇದರಲ್ಲಿ ಹೇಗೆ ಅಂದರೆ ಮ್ಯಾಪ್ನ ಮುಂಚೆನೇ ಆಫ್ಲೈನ್ ಡೌನ್ಲೋಡ್ ಮಾಡಿಕೊಂಡು ಫೀಡ್ ಮಾಡಿ ಇಡಬಹುದು. ಇಂಟರ್ನೆಟ್ ಕನೆಕ್ಷನ್, ಯಾವುದೇ ರೀತಿಯ ಸ್ಯಾಟಲೈಟ್ ಕನೆಕ್ಷನ್ ಅಥವಾ ನೆಟ್ವರ್ಕ್ ಕನೆಕ್ಷನ್ ಇಲ್ಲ ಅಂದ್ರೂ ಕೂಡ ಇವು ಕೆಲಸ ಮಾಡ್ತವೆ. ಸಾಮಾನ್ಯವಾಗಿ ಟ್ರೆಕ್ಕಿಂಗ್ ಎಲ್ಲ ಹೋಗೋರು ಇವುಗಳನ್ನು ಬಳಸ್ತಾ ಇದ್ರು. ಆದರೆ ಉಗ್ರರು ಕೂಡ ಆಲ್ಪೈನ್ ಕ್ವೆಸ್ಟ್ ಬಳಸ್ತಾ ಇರೋದ್ರಿಂದ ಕಾಡಲ್ಲಿ ಇವರಿಗೆ ನ್ಯಾವಿಗೇಟ್ ಮಾಡೋದು, ನಿಗದಿತ ಜಾಗಕ್ಕೆ ತಲುಪೋದು ಹೆಲ್ಪ್ ಆಗ್ತಾ ಇದೆ. ಪಾಕ್ ಉಗ್ರ ಕೃತ್ಯಕ್ಕೆ ಚೀನಾ ನೆರವು. ಸ್ನೇಹಿತರೆ, ಇದುವರೆಗೂ ಚೀನಾ ಪಾಕ್ ಸರ್ಕಾರಕ್ಕೆ, ಪಾಕ್ ಸೇನೆಗೆ ಮಾತ್ರ ನೆರವು ಕೊಡ್ತಾ ಬಂದಿತ್ತು. ಯಾವತ್ತೂ ಕೂಡ ಪಾಕ್ನ ಉಗ್ರ ಕೃತ್ಯಗಳಿಗೆ, ಉಗ್ರ ಸಂಘಟನೆಗಳಿಗೆ ನೇರ ನೆರವನ್ನು ಕೊಟ್ಟಿರೋದು ಕಂಡು ಬಂದಿರಲಿಲ್ಲ. ಕೇವಲ ವಿಶ್ವಸಂಸ್ಥೆಯಂಥ ಜಾಗತಿಕ ವೇದಿಕೆಗಳಲ್ಲಿ ಮಾತ್ರ ಪಾಕ್ ಭಯೋತ್ಪಾದಕರನ್ನ ಜಾಗತಿಕ ಉಗ್ರರನ್ನಾಗಿ ಘೋಷಣೆ ಮಾಡೋದನ್ನ ತಡೀತಾ ಇತ್ತು. ಆದರೆ ಈ ವರದಿಗಳನ್ನು ನೋಡ್ತಾ ಇದ್ರೆ ಎಲ್ಲಿ ಚೀನಾ ಪಾಕ್ನ ಉಗ್ರ ಸಂತಾನಗಳಿಗೂ ಹಾಲೆರಿತಾ ಇದೆಯೋ, ಆ ಮೂಲಕ ಭಾರತದ ಬೆನ್ನಿಗೆ ಚೂರಿ ಹಾಕ್ತಾ ಇದೆಯೋ ಅನ್ನೋ ಪ್ರಶ್ನೆಗಳು ಉದ್ಭವ ಆಗ್ತಿವೆ. ನಿಮ್ಗೆ ಗೊತ್ತಿರಲಿ ಸ್ನೇಹಿತರೆ, ಹಲವು ವರ್ಷಗಳಿಂದ ಚೀನಾ ನಿರಂತರವಾಗಿ ಪಾಕ್ ಸೇನೆಯ ಸಾಮರ್ಥ್ಯ ಹೆಚ್ಚಿಸೋಕೆ ನೋಡ್ತಾ ಇದೆ. ಯುದ್ಧೋಪಕರಣಗಳನ್ನು ಕೊಡೋದಷ್ಟೇ ಅಲ್ಲದೆ LoC ಗಡಿಯಲ್ಲಿ ಪಾಕ್ ಸೈನಿಕರಿಗಾಗಿ ಸ್ಟೀಲ್ ಹೆಡ್ ಬಂಕರ್ಗಳನ್ನು ಕೂಡ ನಿರ್ಮಾಣ ಮಾಡೋಕೆ ಹೆಲ್ಪ್ ಮಾಡ್ತಾ ಇದೆ. ಯಾರಿಗೂ ಗೊತ್ತೇ ಆಗದಂತೆ ಸಂವಹನ ನಡೆಸುವ ಎನ್ಕ್ರಿಪ್ಟೆಡ್ ಕಮ್ಯುನಿಕೇಷನ್ ಟವರ್ಗಳನ್ನು ಇನ್ಸ್ಟಾಲ್ ಮಾಡೋಕೆ ನೆರವಾಗ್ತಾ ಇದೆ. ಅಂಡರ್ಗ್ರೌಂಡ್ ಫೈಬರ್ ಕೇಬಲ್ಗಳನ್ನು ಹಾಕಿಕೊಡ್ತಾ ಇದೆ. ಇದೆಲ್ಲದರ ಜೊತೆಗೆ ಜೆ ವೈ ಮತ್ತು ಹೆಚ್ ಜಿ ಆರ್ನಂಥ ಚೀನಿ ರೆಡಾರ್ ಸಿಸ್ಟಮ್ಗಳನ್ನು ಕೂಡ ಪಾಕ್ ತನ್ನ ಟಾರ್ಗೆಟ್ಗಳನ್ನು ನಿಖರವಾಗಿ ಪತ್ತೆ ಹಚ್ಚೋಕೆ, ಬಳಸಿಕೊಳ್ಳೋಕೆ ಚೀನಾ ಬಿಡ್ತಾ ಇದೆ. ಸಾಲದು ಅಂತ ಎಸ್ ಹೆಚ್ ಫಿಫ್ಟೀನ್ ನಂತಹ ಟ್ರಕ್ಗಳಲ್ಲಿ ಸಾಗೋ ಹಾವಿಟ್ಸರ್ ಆರ್ಟಿಲರಿ ಗನ್ಗಳನ್ನು ಕೂಡ ಕೊಡ್ತಾ ಇದೆ. ಈಗ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಪಾಕ್ನ ಭಯೋತ್ಪಾದಕರಿಗೆ ನೆರವು ಕೊಟ್ಟು ಬಿಡ್ತಾ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಅಥವಾ ಪಾಕ್ ಸೇನೆಗೆ ನೀಡಿದ ಸಂಪರ್ಕ ಸಾಧನಗಳನ್ನು ಉಗ್ರರು ಬಳಸೋಕೆ ಶುರು ಮಾಡಿದ್ರಾ ಅಂತ ಪ್ರಶ್ನೆಯಾಗ್ತಿದೆ. ಆದರೆ ಏನೇ ಆದರೂ ಚೀನಿ ಉಪಕರಣಗಳಂತೂ ಪಾಕ್ ಉಗ್ರರ ಕೈ ಸೇರಿರೋದಂತೂ ನಿಜ. ಹೀಗಾಗಿ ಭಾರತ ಈ ವಿಚಾರವನ್ನು ಜಾಗತಿಕವಾಗಿ ಬಯಲು ಮಾಡಿ ಚೀನಾ ಮೇಲೆ ಡಿಪ್ಲೊಮ್ಯಾಟಿಕ್ ಪ್ರೆಷರ್ ಹೇರೋ ಪ್ರಯತ್ನ ಮಾಡಬೇಕು. ಆಗಲೂ ಕೇಳಿಲ್ಲ ಅಂದರೆ ದಲಾಯ್ ಲಾಮಾ ಹತ್ರ ಮತ್ತು ತೈವಾನ್ ಪ್ರೆಸಿಡೆಂಟ್ ಹತ್ರ ಒಂಚೂರು ಮೀಟಿಂಗ್ ಮಾಡಬೇಕು. ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.